ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಧ್ಯಾಯ ಒಂದು, ಸಂಖ್ಯೆಗಳನ್ನು ತಿಳಿಯುವುದು, ನೋವಿಂಗ್ ಅವರ್ ನಂಬರ್ಸ್. ಆರನೇ ತರಗತಿಯ ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆರನೇ ತರಗತಿಯ ಅಧ್ಯಾಯ ಒಂದು, ಸಂಖ್ಯೆಗಳನ್ನು ತಿಳಿಯುವುದು, ನೋವಿಂಗ್ ಅವರ್ ನಂಬರ್ಸ್ ಅನ್ನುವ ಪಾಠದ ಪರಿಹಾರವನ್ನು ನೋಡೋಣ. ಅಭ್ಯಾಸ ಒಂದು ಪಾಯಿಂಟ್ ಎರಡರ ಪರಿಹಾರವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಪರಿಹಾರವನ್ನು ನೋಡಿದೆವು. ಈ ವಿಡಿಯೋದಲ್ಲಿ ಒಂದು ಪಾಯಿಂಟ್ ಎರಡರ ಪರಿಹಾರವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಪರಿಹಾರವನ್ನು ನೋಡೋಣ. ಇಲ್ಲಿ ಒಂದು ಶಾಲೆಯಲ್ಲಿ ನಾಲ್ಕು ದಿನಗಳ ಪುಸ್ತಕ ಪ್ರದರ್ಶನ ನಡೆದಿತ್ತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲ ದಿನ, ಎರಡನೆಯ ದಿನ, ಮೂರನೇ ದಿನ ಮತ್ತು ನಾಲ್ಕನೇ ದಿನಗಳಲ್ಲಿ ಕ್ರಮವಾಗಿ ಒಂದು ಸಾವಿರದ ತೊಂಬತ್ನಾಲ್ಕು, ಒಂದು ಸಾವಿರದ ಎಂಟುನೂರ ಹನ್ನೆರಡು, ಎರಡು ಸಾವಿರದ ಐವತ್ತು ಮತ್ತು ಎರಡು ಸಾವಿರದ ಏಳ್ನೂರ ಐವತ್ತೊಂದು ಟಿಕೆಟ್ಗಳು ಮಾರಾಟವಾದವು. ಆ ನಾಲ್ಕು ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಪರಿಹಾರವನ್ನು ನೋಡೋಣ. ಮೊದಲ ದಿನ ಮಾರಾಟವಾದ ಟಿಕೆಟ್ಗಳು ಟಿಕೆಟ್ಗಳು ಒಂದು ಸಾವಿರದ ತೊಂಬತ್ನಾಲ್ಕು. ಎರಡನೆಯ ದಿನ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ ಎಷ್ಟು? ಒಂದು ಸಾವಿರದ ಎಂಟುನೂರ ಹನ್ನೆರಡು. ಮೂರನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ ಎರಡು ಸಾವಿರದ ಐವತ್ತು. ನಾಲ್ಕನೆಯ ದಿನ ನಾಲ್ಕನೇ ದಿನ ಮಾರಾಟವಾದ ಪುಸ್ತಕಗಳು ಟಿಕೆಟ್ಗಳು ಎರಡು ಸಾವಿರದ ಏಳ್ನೂರ ಐವತ್ತೊಂದು. ಒಟ್ಟಿದನ್ನು ಕೂಡಿಸ್ಬೇಕು. ಒಟ್ಟು ಮಾರಾಟವಾದ ಟಿಕೆಟ್ಗಳು ಒಟ್ಟು ಮಾರಾಟವಾದ ಟಿಕೆಟ್ಗಳು ಎಲ್ಲವನ್ನ ಕೂಡಿಸಿದಾಗ ನಾಲ್ಕು ಎರಡು ಆರು, ಆರು ಒಂದು ಏಳು, ಐದು ಹತ್ತು, ಇಪ್ಪತ್ತಕ್ಕೆ ಸೊನ್ನೆ, ಕೈಲ ಎರಡು, ಒಂಬತ್ತು, ಒಂಬತ್ತು ಪ್ಲಸ್ ಎಂಟು, ಹದಿನೇಳಕ್ಕೆ ಏಳು, ಕೈಲ ಒಂದು, ಐದು ಆರು ಏಳು, ಏಳು ಸಾವಿರದ ಏಳ್ನೂರ ಏಳು. ಒಟ್ಟು ಪುಸ್ತಕ ಮಾರಾಟವಾದ ಪುಸ್ತಕಗಳು ಏಳು ಸಾವಿರದ ಏಳ್ನೂರ ಏಳು. ಎರಡನೇ ಪ್ರಶ್ನೆ, ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೆ ಆರು ಸಾವಿರದ ಒಂಬತ್ತು ಎಂಬತ್ತು ರನ್ಗಳನ್ನು ಪಡೆದಿರುತ್ತಾನೆ. ಅವನು ಹತ್ತು ಸಾವಿರ ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನಿಗೆ ಇನ್ನೆಷ್ಟು ರನ್ಗಳ ಅವಶ್ಯಕತೆ ಇದೆ? ಪರಿಹಾರವನ್ನು ನೋಡೋಣ. ಶೇಖರ್ ಶೇಖರ್ ಪೂರೈಸಲು ಇಚ್ಛಿಸುವ ರನ್ನುಗಳು ಹತ್ತು ಸಾವಿರ. ಅವನು ಇಲ್ಲಿವರೆಗೆ ಪಡೆದ ರನ್ಗಳು ಅವನು ಇದುವರೆಗೆ ಪಡೆದ ರನ್ಗಳು ಆರು ಸಾವಿರದ ಒಂಬತ್ತು ಎಂಬತ್ತು. ಅವನಿಗೆ ಅವಶ್ಯಕತೆಯಾದ ರನ್ನುಗಳು ಅವನಿಗೆ ಅವಶ್ಯಕತೆ ಇದ್ದ ರನ್ಗಳು ಇವೆರಡನ್ನ ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ಉತ್ತರವನ್ನು ಸಿಗ್ತದೆ. ಹತ್ತರಲ್ಲಿ ಎಂಟನ್ನು ಹೋದರೆ ಎರಡು, ಇಲ್ಲಿ ಒಂಬತ್ತರಲ್ಲಿ ಒಂಬತ್ತು ಹೋದರೆ ಸೊನ್ನೆ, ಇಲ್ಲಿ ಒಂಬತ್ತರಲ್ಲಿ ಆರನ್ನು ಹೋದರೆ ಮೂರು. ಮೂರು ಸಾವಿರದ ಇಪ್ಪತ್ತು ರನ್ಗಳು ಇನ್ನೂ ಅವನು ಬೇಕಾಗುತ್ತದೆ. ಮೂರು ಸಾವಿರದ ಇಪ್ಪತ್ತು ರನ್ನು ಅವನಿಗೆ ಬೇಕಾಗುತ್ತದೆ. ಮೂರನೇ ಪ್ರಶ್ನೆ, ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗೆ ಐದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು ಮತಗಳು ದಾಖಲಾದವು ಮತ್ತು ಅವನ ಸಮೀಪದ ಸ್ಪರ್ಧಿಗೆ ಮೂರು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರು ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆಯನ್ನು ವಿಜಯಿಸುತ್ತಾನೆ ಜಯಿಸುತ್ತಾನೆ? ಪರಿಹಾರ, ವಿಜೇತ ಅಭ್ಯರ್ಥಿ ಪಡೆದ ಮತಗಳು, ವಿಜೇತ ಅಭ್ಯರ್ಥಿ ಐದು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರು, ಸಮೀಪದ ಅಭ್ಯರ್ಥಿ ಪಡೆದ ಮತಗಳು, ಸಮೀಪದ ಅಭ್ಯರ್ಥಿ ಪಡೆದ ಮತಗಳು ಮೂರು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರು. ವಿಜೇತ ಅಭ್ಯರ್ಥಿಯ ಅಂತರ, ವಿಜೇತ ಅಭ್ಯರ್ಥಿಯ ಅಂತರ ಮತಗಳು, ಅಂತರ ಮತ ಅಂದಾಗ ಇವೆರಡು ಮೈನಸ್ ಅನ್ನು ಮಾಡಬೇಕು. ಸೊನ್ನೆ ಸೊನ್ನೆ, ಹದಿನೈದರಲ್ಲಿ ಏಳನ್ನು ಹೋದ್ರೆ ಎಂಟು, ಇಲ್ಲಿ ಆರನ್ನು ಉಳಿತು, ಹದಿನಾರರಲ್ಲಿ ಎಂಟನ್ನು ಹೋದ್ರೆ ಎಂಟು, ಇಲ್ಲಿ ಆರರಲ್ಲಿ ನಾಲ್ಕನ್ನು ಹೋದ್ರೆ ಎರಡು, ಐದರಲ್ಲಿ ಮೂರು ಹೋದ್ರೆ ಎರಡು, ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಮತಗಳ ಅಂತರದಿಂದ ವಿಜೇತವಾಗ್ತಾನೆ. ನಾಲ್ಕನೇ ಪ್ರಶ್ನೆ, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ರೂಪಾಯಿ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಮೌಲ್ಯದ ಪುಸ್ತಕಗಳನ್ನು ಮತ್ತು ಎರಡನೇ ವಾರದಲ್ಲಿ ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ಮೌಲ್ಯದ ಪುಸ್ತಕಗಳನ್ನು ಮಾರಾಟಗೊಂಡವು. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು? ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಮತ್ತು ಅದು ಇನ್ನೊಂದು ವಾರದಿಂದ ಎಷ್ಟು ಹೆಚ್ಚಾಗಿದೆ? ಇದರ ಪರಿಹಾರವನ್ನು ನೋಡೋಣ. ಜೂನ್ನಲ್ಲಿ ಮಾರಾಟವಾದ ಪುಸ್ತಕಗಳ ಮೌಲ್ಯ ಪುಸ್ತಕಗಳ ಮೌಲ್ಯ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು. ಎರಡನೇ ವಾರದಲ್ಲಿ, ಇಲ್ಲಿ ಮೊದಲ ಜೂನ್ನ ಮೊದಲ ವಾರ ಅಂತ ಹೇಳಬೇಕು, ಮೊದಲ ವಾರ. ಎರಡನೇ ವಾರ, ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕಗಳ ಮೌಲ್ಯ ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ರೂಪಾಯಿ. ಎರಡು ವಾರಗಳಲ್ಲಿ ಒಟ್ಟು ವ್ಯಾಪಾರ ಎರಡನ್ನು ಕೂಡಿಸ್ಬೇಕು. ಎಂಟು ಪ್ಲಸ್ ಒಂದನ್ನು ಕೂಡಿಸಿದಾಗ ಒಂಬತ್ತು, ಇಲ್ಲಿ ಹದಿನೈದು, ಕೈಲ ಒಂದು, ಎಂಟು ಎರಡಲೆ ಹದಿನಾರು, ಕೈಲ ಒಂದು, ಆರು, ಎಂಟು, ಆರು ಲಕ್ಷ ಎಂಬತ್ತಾರು ಸಾವಿರದ ಆರುನೂರ ಐವತ್ತೊಂಬತ್ತು ಒಟ್ಟು. ನೆಕ್ಸ್ಟ್, ಯಾವ ವಾರದಲ್ಲಿ ಅಧಿಕ, ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಅಂತ ಕೇಳಿದರೆ, ಮೊದಲ ವಾರದಲ್ಲಿ ಮಾರಾಟವಾಗಿದ್ದು ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು, ಎರಡನೇ ವಾರದಲ್ಲಿ ಮಾರಾಟವಾದದ್ದು ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು. ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ಇದು ದೊಡ್ಡದಾಗಿದೆ ಎರಡು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದಕ್ಕಿಂತ. ಹಾಗಾಗಿ ಎರಡನೇ ವಾರದಲ್ಲಿ ಎರಡನೇ ವಾರದಲ್ಲಿ ಅಧಿಕ ವ್ಯಾಪಾರ ಮತ್ತು ಎಷ್ಟು ಅಧಿಕ ವ್ಯಾಪಾರವಾಯಿತು ಅಂತ ಕೇಳ್ತಾರೆ. ಅದರಲ್ಲಿ ಡಿಫ್ರೆನ್ಸನ್ನು ಕಂಡುಹಿಡಬೇಕು. ಮೊದಲನೇ ವಾರಕ್ಕಿಂತ ಎಷ್ಟು ಇದು ಆಗಿ ಮೊದಲನೇ ವಾರಕ್ಕಿಂತ ಎಷ್ಟು ಹೆಚ್ಚಿಗೆ ವ್ಯಾಪಾರ ಆಯಿತು ಅಂತ ಅನ್ನೋದು ಕೇಳ್ತಾ ಇದ್ದಾರೆ. ನಾಲ್ಕು ಲಕ್ಷ ಏಳ್ನೂರ ಅರವತ್ತೆಂಟು ಮೈನಸ್ ಎರಡು ಲಕ್ಷ ಎಂಬತ್ತೈದು ಸಾವಿರದ ತೊಂಬತ್ತೊಂದು ಅನ್ನೋದು ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಇವೆರಡನ್ನ ಮೈನಸ್ ಮಾಡಿದಾಗ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೇಳು ಅನ್ನೋದು ಉತ್ತರವನ್ನು ಸಿಗ್ತಾ. ಇಷ್ಟು ಮೌಲ್ಯದ ವ್ಯಾಪಾರವನ್ನು ಎರಡನೇ ವಾರದಲ್ಲಿ ಹೆಚ್ಚಿಗಾಯಿತು. ಐದನೇ ಪ್ರಶ್ನೆ ಆರು ಏಳು ಐದನೇ ಪ್ರಶ್ನೆ ಆರು ಎರಡು ಏಳು ನಾಲ್ಕು ಮೂರು ಈ ಪ್ರತಿಯೊಂದು ಸಂಖ್ಯೆಯನ್ನು ಒಂದು ಬಾರಿ ಮಾತ್ರ ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ಅತಿ ದೊಡ್ಡ ಸಂಖ್ಯೆ ಏನಾಗ್ತದ ಅಂತಂದ್ರೆ ಏಳು ಆರು ನಾಲ್ಕು ಮೂರು ಎರಡು, ಎಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತೆರಡು ಅನ್ನೋದು ಅತ್ಯಂತ ದೊಡ್ಡ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆ ಏನಾಗ್ತದೆ ಇಲ್ಲಿ ಅಂತಂದ್ರೆ ಚಿಕ್ಕ ಸಂಖ್ಯೆನೂ ಬರೀರಿ. ಅತಿ ಚಿಕ್ಕ ಸಂಖ್ಯೆ ಅತಿ ಚಿಕ್ಕ ಸಂಖ್ಯೆ ಇದನ್ನು ರಿವರ್ಸ್ ಆರ್ಡರ್ನಲ್ಲಿ ಬರ್ಕೋಬೇಕು. ಎರಡು ಮೂರು ನಾಲ್ಕು ಆರು ಏಳು ಅನ್ನೋದು. ಇವೆರಡರ ವ್ಯತ್ಯಾಸ ಅಂತ ಹೇಳಿ ಕೇಳಿದರೆ ನಡುವಿನ ವ್ಯತ್ಯಾಸ ವ್ಯತ್ಯಾಸ ಮೈನಸ್ ಮಾಡಬೇಕು. ಎರಡನ್ನ ಮೈನಸ್ ಮಾಡಿದಾಗ ಐದು, ಇಲ್ಲಿ ಆರು ಒಂಬತ್ತು ಎರಡು ಐದು, ಐವತ್ತೆರಡು ಸಾವಿರದ ಒಂಬತ್ನೂರ ಅರವತ್ತೈದು ಅನ್ನೋದು ವ್ಯತ್ಯಾಸವನ್ನು ಸಿಗ್ತದೆ. ಆರನೇ ಪ್ರಶ್ನೆ, ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಅದು ಎರಡು ಸಾವಿರ ಆರರ ಜನವರಿ ತಿಂಗಳಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತು? ಇದರ ಪರಿಹಾರವನ್ನು ನೋಡೋಣ. ಒಂದು ದಿನದಲ್ಲಿ ತಯಾರಿಸುವ ಸ್ಕ್ರೂಗಳು, ಒಂದು ದಿನದಲ್ಲಿ ಉತ್ಪಾದಿಸುವ ಸ್ಕ್ರೂಗಳು ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು. ಎರಡು ಸಾವಿರ ಆರು ಅಂತ ಹೇಳಿ ಕೇಳ್ತಿದ್ರೆ ಇಲ್ಲಿ ಕನ್ಫ್ಯೂಷನ್ ಆಗಬಾರ್ದು. ಎರಡು ಸಾವಿರ ಆರು ಜನವರಿ ತಿಂಗಳಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸುತ್ತದೆ? ಜನವರಿ ತಿಂಗಳಲ್ಲಿ ತಿಂಗಳಲ್ಲಿ ಉತ್ಪಾದಿಸುವ ಸ್ಕ್ರೂಗಳು ಜನವರಿ ತಿಂಗಳಲ್ಲಿ ಮೂವತ್ತೊಂದು ದಿನ ಇರ್ತವೆ. ಮೂವತ್ತೊಂದು ಗುಣಿಲೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಇವೆರಡನ್ನ ಗುಣಿಸಿದಾಗ ಎಂಬತ್ತೇಳು ಸಾವಿರದ ಐದುನೂರ ಎಪ್ಪತ್ತೈದು ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಒಬ್ಬಳು ವ್ಯಾಪಾರಿಯ ಬಳಿ ಎಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೆರಡು ಇದ್ದವು. ಅವಳು ಪ್ರತಿಯೊಂದಕ್ಕೆ ಒಂದು ಸಾವಿರದ ಎರಡುನೂರರಂತೆ ನಲವತ್ತು ರೇಡಿಯೋ ಸೆಟ್ಗಳನ್ನು ಬೇಡಿಕೆಯನ್ನು ಸಲ್ಲಿಸಿದಳು. ಅವಳಿಗೆ ಖರೀದಿಯ ನಂತರ ಅವಳ ಬಳಿ ಅವಳ ಬಳಿಯಲ್ಲಿ ಎಷ್ಟು ಹಣ ಉಳಿಯಿತು? ಒಂದು ರೇಡಿಯೋ ಸೆಟ್ನ ಬೆಲೆ ಒಂದು ರೇಡಿಯೋ ಸೆಟ್ನ ಬೆಲೆ ಒಂದು ಸಾವಿರದ ಎರಡುನೂರು ರೂಪಾಯಿ ಒಂದು ಸಾವಿರದ ಎರಡುನೂರು ರೂಪಾಯಿ. ಒಟ್ಟು ವ್ಯಾಪಾರಿಯ ಬಳಿ ಇದ್ದ ಒಟ್ಟು ಹಣ ಒಟ್ಟು ಹಣ ವ್ಯಾಪಾರಿಯ ಬಳಿ ಇದ್ದ ಒಟ್ಟು ಹಣ ಎಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೆರಡು. ನಲವತ್ತು ರೇಡಿಯೋ ಸೆಟ್ಗಳ ನಲವತ್ತು ರೇಡಿಯೋ ಸೆಟ್ಗಳ ಬೆಲೆ ನಲವತ್ತು ಗುಣಿಲೆ ಒಂದು ಸಾವಿರದ ಎರಡುನೂರು, ಇದು ನಲವತ್ತೆಂಟು ಸಾವಿರ ರೂಪಾಯಿಯನ್ನು ಆಗ್ತದೆ. ಹಾಗಾದರೆ ಅವಳ ಬಳಿ ಇದ್ದ ಒಟ್ಟು ಹಣ ಎಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೆರಡು ಮೈನಸ್ ನಲವತ್ತೆಂಟು ಸಾವಿರ ಮೂವತ್ತು ಸಾವಿರದ ಐದುನೂರ ತೊಂಬತ್ತೆರಡು ರೂಪಾಯಿಯನ್ನು ಉಳಿತವೆ. ಇದ್ರ ಪರಿಹಾರವನ್ನು ನೋಡೋಣ. ಮೊದಲಿಗೆ ಏಳು ಸಾವಿರದ ಎರಡುನೂರ ಮೂವತ್ತಾರನ್ನು ಮೂವತ್ತು ಐವತ್ತಾರರಿಂದ ಗುಣಿಸ್ಬೇಕು ಐವತ್ತಾರರಿಂದ ಗುಣಿಸ್ಬೇಕು. ಇದನ್ನು ಇದನ್ನು ಗುಣಿಸಿದಾಗ ನಾಲ್ಕು ಲಕ್ಷ ಐದು ಸಾವಿರದ ಎರಡುನೂರ ಹದಿನಾರು ಅನ್ನೋದು ಸಿಕ್ತು. ನಂತರ ಏಳು ಸಾವಿರದ ಎರಡುನೂರ ಮೂವತ್ತಾರನ್ನು ಅರವತ್ತೈದರಿಂದ ಗುಣಿಸಬೇಕು. ಇದನ್ನು ಗುಣಿಸಿದಾಗ ಇದನ್ನು ಗುಣಿಸಿದಾಗ ನಲವತ್ತೇಳು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಮುನ್ನೂರ ನಲವತ್ತು ಅನ್ನೋದು ಉತ್ತರ ಸಿಕ್ತು. ಇದು ಸರಿಯಾದ ಉತ್ತರ ಸರಿಯಾದ ಉತ್ತರ ಇದು. ಇದು ತಪ್ಪಾಗಿ ಗುಣಿಸಿದ ತಪ್ಪಾಗಿ ಗುಣಿಸಿದಾಗ ಇವೆರಡರ ವ್ಯತ್ಯಾಸವನ್ನು ಕೇಳಿದ್ದಾರೆ. ವ್ಯತ್ಯಾಸವನ್ನು ಎಷ್ಟು ಡಿಫ್ರೆನ್ಸನ್ನು ಬಂತು ಅಂತೇಳಿ ಕೇಳಿದ್ದಾರೆ. ಅದರ ವ್ಯತ್ಯಾಸವನ್ನು ನೋಡೋಣ. ನಲವತ್ತು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಮುನ್ನೂರ ನಲವತ್ತು ಮೈನಸ್ ನಾಲ್ಕು ಲಕ್ಷ ಐದು ಸಾವಿರದ ಎರಡುನೂರ ಹದಿನಾರನ್ನು ಮೈನಸ್ ಮಾಡಿದಾಗ, ಇವೆರಡು ಮೈನಸ್ ಮಾಡಿದಾಗ ಅರವತ್ತೈದು ಸಾವಿರದ ಒಂದೂರ ಇಪ್ಪತ್ನಾಲ್ಕು ಅನ್ನೋದು ಡಿಫ್ರೆನ್ಸನ್ನು ಬರ್ತದೆ. ಎಷ್ಟು ಹೆಚ್ಚಾಗಿತ್ತು ಅಂತಂದ್ರೆ ಅರವತ್ತೈದು ಸಾವಿರದ ಒಂದೂರ ಇಪ್ಪತ್ನಾಲ್ಕು ಅನ್ನೋದು ಹೆಚ್ಚಾಗಿ ಉತ್ತರವನ್ನು ಸಿಕ್ಕಿತ್ತು. ಒಂಬತ್ತನೇ ಪ್ರಶ್ನೆ, ಒಂದು ಅಂಗಿಯನ್ನು ಹೊಲಿಯುವುದಕ್ಕೆ ಎರಡು ಮೀಟರ್ ಹದಿನೈದು ಸೆಂಟಿಮೀಟರ್ ಬಟ್ಟೆಯು ಬೇಕಾಗುತ್ತದೆ. ನಲವತ್ತು ಮೀಟರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲಿಯಲು ಸಾಧ್ಯವಾಗುತ್ತದೆ ಮತ್ತು ಎಷ್ಟು ಬಟ್ಟೆಯು ಉಳಿಯುತ್ತದೆ? ಸುಳಿವು ಅಳತೆಯನ್ನು ಸೆಂಟಿಮೀಟರ್ಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೊಟ್ಟಂಥ ಬಟ್ಟೆ, ಅಂಗಿಯನ್ನು ಹೊಲಿಯಲು ಬೇಕಾದ ಬಟ್ಟೆ, ಅಂಗಿಯನ್ನು ಹೊಲಿಯುವುದಕ್ಕೆ ಬೇಕಾದ ಬಟ್ಟೆ ಬಟ್ಟೆ ಎರಡು ಮೀಟರ್ ಹದಿನೈದು ಸೆಂಟಿಮೀಟರ್. ಇದನ್ನು ಮೀಟರ್ನಲ್ಲಿ ಸೆಂಟಿಮೀಟರ್ ಕನ್ವರ್ಟ್ ಮಾಡಿದಾಗ ಎರಡು ನೂರು ಪ್ಲಸ್ ಹದಿನೈದು ಸೆಂಟಿಮೀಟರ್, ಎರಡು ನೂರ ಹದಿನೈದು ಸೆಂಟಿಮೀಟರ್. ಒಟ್ಟು ಬಟ್ಟೆ ಬಟ್ಟೆ ಇದ್ದದ್ದು ಒಟ್ಟು ಬಟ್ಟೆ ನಲವತ್ತು ಮೀಟರ್ ಅಂತ ಹೇಳಿದೆ. ಇದನ್ನು ನಲವತ್ತು ಇಂಟು ಒನ್ನೂರನ್ನು ಮಾಡಿದಾಗ ನಾಲ್ಕು ಸಾವಿರ ಸೆಂಟಿಮೀಟರ್ ಬಟ್ಟೆಯನ್ನು ಇದೆ ಟೋಟಲ್. ಉಳಿದ ಬಟ್ಟೆ ಎಷ್ಟು ಬಟ್ಟೆಯನ್ನು ಉಳಿಲತ್ತದ ಹಾಗೆ ಎಷ್ಟು ಬಟ್ಟೆಯನ್ನು ಬೇಕು ಅಂತ ಕೇಳಿದಾರೆ. ಈ ನಾಲ್ಕು ಸಾವಿರಕ್ಕೆ ಎರಡು ನೂರ ಹದಿನೈದರಿಂದ ಭಾಗಿಸಬೇಕು. ಎರಡು ನೂರ ಹದಿನೈದು ಒಂದಲೇ ಎರಡು ನೂರ ಹದಿನೈದು, ಹತ್ತರಲ್ಲಿ ಐದು ಹೋದ್ರಾಗ ಐದು, ಒಂಬತ್ತರಲ್ಲಿ ಒಂದು ಹೋದಾಗ ಎಂಟು, ಇಲ್ಲಿ ಮೂರರಲ್ಲಿ ಎರಡು ಹೋದಾಗ ಒಂದು, ಒಂದೂರ ಎಂಬತ್ತೈದು, ಸೊನ್ನೆನ ನಿಲ್ಲಿಸ್ಕೊಂಡು ಎರಡು ಒಂದೂರ ಹದಿನೈದು ಎಂಟಲೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತು, ಸೊನ್ನೆ ಮೂರು ಒಂದು ಸೊನ್ನೆ, ಒಂದೂರ ಮೂವತ್ತು ಸೆಂಟಿಮೀಟರ್ ಒಂದೂರ ಮೂವತ್ತು ಸೆಂಟಿಮೀಟರ್ ಬಟ್ಟೆಯನ್ನು ಉಳಿತದ. ಅದರಿಂದ ಹದಿನೆಂಟು ಅಂಗಿಗಳನ್ನು ಹೊಲಿಬೋದು. ಹದಿನೆಂಟು ಅಂಗಿಗಳನ್ನು ಹೊಲಿಯಬಹುದು. ಉಳಿದ ಬಟ್ಟೆ ಒಂದೂರ ಮೂವತ್ತು ಸೆಂಟಿಮೀಟರ್ ಉಳಿದ ಬಟ್ಟೆ. ಹತ್ತನೇ ಪ್ರಶ್ನೆ, ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ನಾಲ್ಕು ಕೆ ಜಿ ಐದುನೂರು ಗ್ರಾಂ ತೂಕದ ಔಷಧಿಗಳನ್ನು ಇಡಲಾಗಿದೆ. ಎಂಟುನೂರು ಕೆ ಜಿಗಿಂತ ಹೆಚ್ಚಿನ ಭಾರವನ್ನು ಹೊರಲಾಗದ ಒಂದು ವ್ಯಾನ್ನಲ್ಲಿ ಅಂತ ಎಷ್ಟು ಪೆಟ್ಟಿಗೆಗಳನ್ನು ಹೇರಬಹುದು? ಇದರ ಪರಿಹಾರವನ್ನು ನೋಡೋಣ. ಪರಿಹಾರ, ಒಂದು ಪೆಟ್ಟಿಗೆಯಲ್ಲಿ ಇಡಲಾದ ಔಷಧಿಗಳು ಇಡಲಾದ ಔಷಧಿಗಳು ನಾಲ್ಕು ಕೆ ಜಿ ಐದುನೂರು ಗ್ರಾಮ್. ಇದನ್ನು ಗ್ರಾಮ್ಗೆ ಕನ್ವರ್ಟ್ ಮಾಡಿದಾಗ ನಾಲ್ಕು ಗುಣಿಲೆ ಒಂದು ಸಾವಿರ ಪ್ಲಸ್ ಐದುನೂರು ಗ್ರಾಮ್, ನಾಲ್ಕು ಸಾವಿರದ ಐದುನೂರು ಗ್ರಾಮ್ ಅಂತೇಳಿ ಆಗ್ತದೆ. ವ್ಯಾನ್ನಲ್ಲಿ ಹೇರಬಹುದಾದ ಭಾರ ಎಂಟುನೂರು ಕೆ ಜಿ. ಇದನ್ನು ಎಂಟುನೂರು ಗುಣಿಲೆ ಒಂದು ಸಾವಿರವನ್ನು ಮಾಡಿದಾಗ ಎಂಟು ಇವೆರಡು ಸೊನ್ನೆ ಇವು ಮೂರು ಸೊನ್ನೆ, ಎಂಟು ಲಕ್ಷ ಗ್ರಾಮ್ ಅಂಥೇಳಿ ಆಗ್ತದೆ. ಒಟ್ಟು ಎಷ್ಟು ಪೆಟ್ಟಿಗೆಗಳನ್ನು ಹೇರಬಹುದು ಅಂತೇಳಿ ಕೇಳಿದರ ಪ್ರಶ್ನೆಯಲ್ಲಿ ಇದನ್ನು ಭಾಗಿಸಬೇಕು. ಎಂಟು ಲಕ್ಷಕ್ಕೆ ನಾಲ್ಕು ಸಾವಿರದ ಐದುನೂರರಿಂದ ಭಾಗಿಸ್ಬೇಕು. ಎರಡು ಸೊನ್ನೆ, ಈ ಎರಡು ಸೊನ್ನೆಯನ್ನು ಕ್ಯಾನ್ಸಲ್ ಆಯಿತು, ನಲ್ವತ್ತೈದನ್ನು ಬಂತು. ನಲ್ವತ್ತೈದು ಒಂದಲೆ ನಲ್ವತ್ತೈದು, ಹತ್ತರಲ್ಲಿ ಐದು ಹೋದ್ರ ಐದನ್ನು ಉಳಿತು. ಇಲ್ಲಿ ಏಳರಲ್ಲಿ ನಾಲ್ಕನ್ನು ಹೋದ್ರ ಮೂರು, ಒಂದು ಸೊನ್ನೆಯನ್ನು ಉಳಿತು, ಒಂದು ಸೊನ್ನೆಯನ್ನು ತೊಗೊಂಡೇನಿ. ನಲ್ವತ್ತೈದು ಏಳಲೆ ಏಳೈದು ಮೂವತ್ತೈದಕ್ಕೆ ಐದು, ಕೈಲ ಮೂರು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು, ಮೂವತ್ತೊಂದು, ಮುನ್ನೂರ ಹದಿನೈದು. ಇದನ್ನು ಮೈನಸ್ ಮಾಡಿದಾಗ ಹತ್ತರಲ್ಲಿ ಐದು ಹೋದ್ರ ಐದು, ನಾಲ್ಕರಲ್ಲಿ ಒಂದನ್ನು ಹೋದ್ರ ಮೂರು, ಸೊನ್ನೆ, ಇನ್ನೊಂದು ಸೊನ್ನೆಯನ್ನು ಉಳಿದಿತ್ತು, ಅದು ಸೊನ್ನೆಯನ್ನು ತೊಗೊಂಡೇನಿ. ಇಲ್ಲಿ ಏಳು ಅಂತೇಳಿ ಬಂತು. ಮತ್ತು ಸೇಮ್ ಮುನ್ನೂರ ಹದಿನೈದು, ಐದು, ಇಲ್ಲಿ ಮೂರು, ಸೊನ್ನೆ. ಇದೇ ರೀತಿ ಪಾಯಿಂಟ್ನಲ್ಲಿ ಬರ್ತಾ ಇರ್ತದೆ. ಮ್ಯಾಕ್ಸಿಮಮ್ ಬಾಕ್ಸನ್ನು ಎಷ್ಟು ತೊಗೊಳ್ಬೋದು ಅಂತಂದ್ರೆ ಒಂದೂರ ಎಪ್ಪತ್ತೇಳು ಬಾಕ್ಸ್ಗಳನ್ನು ಅದರಲ್ಲಿ ಹಾಕ್ಬೋದು, ವ್ಯಾನ್ನಲ್ಲಿ ಇಡ್ಬೋದು. ಬಾಕ್ಸ್ಗಳು ವ್ಯಾನಿನಲ್ಲಿ ಇಡಬಹುದು. ಒಂದೂರ ಎಪ್ಪತ್ತೇಳು ಬಾಕ್ಸ್ಗಳು ವ್ಯಾನ್ನಲ್ಲಿ ಇಡಬಹುದು. ಹನ್ನೊಂದನೇ ಪ್ರಶ್ನೆ, ಒಬ್ಬಳು ವಿದ್ಯಾರ್ಥಿಯು ಶಾಲೆ ಮತ್ತು ಅವಳ ಮನೆಯ ನಡುವಿನ ದೂರವು ಒಂದು ಕಿಲೋಮೀಟರ್ ಎಂಟುನೂರ ಎಪ್ಪತ್ತೈದು ಮೀಟರ್ ಇದೆ. ಪ್ರತಿದಿನ ಅವಳು ಕಾಲ್ನಡಿಗೆಯಿಂದಲೇ ಹೋಗಿ ಬರುತ್ತಾಳೆ. ಆರು ದಿನಗಳಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಇದರ ಪರಿಹಾರವನ್ನು ನೋಡೋಣ. ಪರಿಹಾರ: ಶಾಲೆ ಮತ್ತು ಮತ್ತು ಮನೆಯ ನಡುವಿನ ದೂರ ದೂರ ಶಾಲೆ ಮತ್ತು ಮನೆಯ ನಡುವಿನ ದೂರ ಒಂದು ಕಿಲೋಮೀಟರ್ ಎಂಟುನೂರ ಎಪ್ಪತ್ತೈದು ಮೀಟರ್. ಇದನ್ನು ಮೀಟರ್ ಕನ್ವರ್ಟ್ ಮಾಡಿದಾಗ ಒಂದು ಇಂಟು ಒಂದು ಸಾವಿರ ಮೀಟರ್ ಪ್ಲಸ್ ಎಂಟುನೂರ ಎಪ್ಪತ್ತೈದು ಮೀಟರ್, ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಮೀಟರ್ ಶಾಲೆ ಮತ್ತು ಮನೆಯ ನಡುವಿನ ದೂರ ಆಗ್ತದೆ. ಇದು ಶಾಲೆ ಮತ್ತು ಮನೆಯ ನಡುವಿನ ದೂರ ಆಯ್ತು. ಶಾಲೆಯಿಂದ ಶಾಲೆಯಿಂದ ಮನೆಗೆ, ಸ್ಕೂಲ್ದಿಂದ ಹೋಮ್ಕ ಮತ್ತು ಹೋಮ್ದಿಂದ ಸ್ಕೂಲಿಗೆ, ಹೋಮ್ ಟು ಸ್ಕೂಲ್, ಇದನ್ನು ಎಷ್ಟಾಗ್ತದ ಅಂತಂದ್ರೆ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು. ಎರಡನ್ನು ಕೂಡಿಸಿದಾಗ ಮೂರು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ಸಾರಿ ಮೀಟರ್ ಏನಾಗ್ತದ ಒಂದು ದಿನದ ನಡಿಗೆ. ಮನೆಯಿಂದ ಶಾಲೆಗೆ ಇರುವ ದೂರ ಇರುವ ದೂರ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು. ಇದು ಒಂದು ದಿನದಲ್ಲಾಯಿತು. ಇಂಥವು ಆರು ದಿನದಲ್ಲಿ ಆರು ದಿನದಲ್ಲಿ ಕ್ರಮಿಸಿದ ದೂರ ಅಥವಾ ಆರು ದಿನಗಳಲ್ಲಿ ಕ್ರಮಿಸಿದ ದೂರ ಅಥವಾ ನಡೆದ ದೂರ ಮೂರು ಸಾವಿರದ ಏಳ್ನೂರ ಐವತ್ತು ಗುಣಿಲೆ ಆರು. ಇವೆರಡನ್ನ ಗುಣಿಸಿದಾಗ ಇಪ್ಪತ್ತೆರಡು ಸಾವಿರದ ಐದುನೂರು ಮೀಟರ್ ಅಂತ ಹೇಳಾಗ್ತದೆ. ಇದನ್ನು ಕಿಲೋಮೀಟರ್ನಲ್ಲಿ ಕನ್ವರ್ಟ್ ಮಾಡಿದಾಗ ಇಪ್ಪತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ಅಂತೇಳಿ ಆಗ್ತದೆ. ಹನ್ನೆರಡನೇ ಪ್ರಶ್ನೆ, ಒಂದು ಪಾತ್ರೆಯು ನಾಲ್ಕು ಲೀಟರ್ ಮತ್ತು ಐದುನೂರು ಎಮ್ ಎಲ್ ಹನ್ನೆರಡನೇ ಪ್ರಶ್ನೆ, ಒಂದು ಪಾತ್ರೆಯು ನಾಲ್ಕು ಲೀಟರ್ ಮತ್ತು ಐದುನೂರು ಮಿಲಿ ಲೀಟರ್ ಮೊಸರನ್ನು ಹೊಂದಿದೆ. ಇಪ್ಪತ್ತೈದು ಎಮ್ ಎಲ್ ಗಾತ್ರ ಇರುವ ಎಷ್ಟು ಲೋಟಗಳನ್ನು ಅದನ್ನು ತುಂಬಬಲು ತುಂಬಲು ಸಾಧ್ಯವಿದೆ? ಇದರ ಪರಿಹಾರ, ಒಂದು ಪಾತ್ರೆಯಲ್ಲಿದ್ದ ಮೊಸರು ಒಂದು ಪಾತ್ರೆಯಲ್ಲಿದ್ದ ಮೊಸರು ನಾಲ್ಕು ಲೀಟರ್ ಐದುನೂರು ಮಿಲಿ ಲೀಟರ್. ಇದನ್ನು ಮಿಲಿ ಲೀಟರ್ ಕನ್ವರ್ಟ್ ಮಾಡಿದಾಗ ನಾಲ್ಕು ಗುಣಿಲೆ ಒಂದು ಸಾವಿರ ಮಿಲಿ ಲೀಟರ್ ಪ್ಲಸ್ ಐದುನೂರು ಮಿಲಿ ಲೀಟರ್ ನಾಲ್ಕು ಸಾವಿರದ ಐದುನೂರು ಮಿಲಿ ಲೀಟರ್. ಒಂದು ಲೋಟದ ತುಂಬಬಹುದಾದ ಒಂದು ಲೋಟದಲ್ಲಿ ತುಂಬಬಹುದಾದ ಮೊಸರು ಇಪ್ಪತ್ತೈದು ಮಿಲಿ ಲೀಟರ್. ಒಟ್ಟು ಎಷ್ಟು ಲೋಟಗಳಲ್ಲಿ? ಒಟ್ಟು ನಾಲ್ಕು ಸಾವಿರದ ಐದುನೂರು ಮಿಲಿ ಲೀಟರ್ ಮೊಸರು ತುಂಬಲು ಬೇಕಾಗುವ ಲೋಟಗಳು ನಾಲ್ಕು ಸಾವಿರದ ಐದುನೂರು ಬಾಗಿಲೆ ಇಪ್ಪತ್ತೈದು. ಇವೆರಡನ್ನ ಭಾಗಿಸಿದಾಗ ಒಂದೂರ ಎಂಬತ್ತು ಅನ್ನೋದು ಉತ್ತರವನ್ನು ಸಿಗ್ತದೆ. ಒಂದೂರ ಎಂಬತ್ತು ಲೋಟಗಳು ಬೇಕಾಗುತ್ತವೆ ನಾಲ್ಕು ಸಾವಿರದ ಐದುನೂರು ಮಿಲಿಲೀಟರ್ ಮೊಸರನ್ನು ತುಂಬಲು. ಅಭ್ಯಾಸ ಒಂದು ಪಾಯಿಂಟ್ ಎರಡರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.